ನೀವೆಲ್ಲೆಲ್ಲೋ ನನ್ನನ್ನ ಗಿರಿಕೆ ಓಡಿಸ್ತೀರಿ. ನಾನು ಕೇಳ್ತಾ ಇರೋದು ಒಂದೇ 1.5 ತಿಂಗಳಲ್ಲಿ 300 ಆಗಿತ್ತು, ಈಗ 4 ತಿಂಗಳಲ್ಲಿ ಬರೀ 200 ಯಾಕಾಗಿದೆ?
ಸ್ಲೋ ಡೌನ್ ಆಗಿದೆ ಸರ್.
ಯಾಕೆ ಬೇಕಂತೆ ಸ್ಲೋ ಡೌನ್ ತಾನೆ? ಮತ್ತೆ ಇನ್ನೇನ್ ಕೆಲಸ ಇದೆಯಪ್ಪ? ರೆವಿನ್ಯೂದು ಬೇರೆ ಏನ್ ಕೆಲಸ ಇದೆ ಹೇಳಿ? ಬೇರೆ ಏನೇನೋ ಮಾಡ್ತೀರಾ, ನಿಮ್ಗೆ ಎಲ್ಲದರಲ್ಲೂ ಇಂಟರೆಸ್ಟ್ ಇದೆ. ರೆವಿನ್ಯೂದು ಇನ್ನೇನ್ ಕೆಲಸ ಇದೆ? ಈಗ ಹೇಳಿ ಹೇಳಿ ಮತ್ತೆ ಎಲ್ಲಿ ಸ್ಪೀಡ್ ಅಪ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ?
ಇದೆ ಸರ್.
ಇಲ್ಲ, ಕೆಲಸದಲ್ಲಿ ಆಗಿದ್ರೆ ಇದೆ ಅಂತ ಅರ್ಥ, ಕೆಲಸದಲ್ಲಿ ಆಗಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ. ಅವ್ರು 204 ಬಂದಿತ್ತು, 170 ಮಾಡಿದೀವಿ ಅಂತ ಹೇಳ್ತಾರೆ. ನೀವು ಉಳ್ದಿದ್ ಕೊಟ್ರೆ ಮಾಡ್ತಾರೆ, ನೀವು ಕೊಡ್ತಾ ಇಲ್ಲ.
ಈ ವೀಕ್ ಕೂಡ ಒಂದು
ನೋಡ್ರಿ, ಬಾಯ್ ಆ?
ಈ ವೀಕು ಮೂರು ಬಂದಿದೆ. ಈ ವೀಕು ಮೂರು ಮೂರು.
ಮೂರು, ಅದು ಒಂದ್ ನಂಬರಾ?
ಅದೇ ನಂಬರ್.
ಅಲ್ಲ, ಅದು ಒಂದ್ ನಂಬರ? ಬ್ಲಾಕ್ಸ್ ಕೇಳ್ತಾ ಇದ್ದೀನಿ. ಮೂರ್ ಬ್ಲಾಕಾ? ಮೂರ್ ಬ್ಲಾಕಾ, ಮೂರ್ ನಂಬರ?
ಮೂರು ನಂಬರ್.
ಬ್ಲಾಕ್.
ಮೂರ್ ಸರ್ವೆ ನಂಬರ, ಮೂರ್ ಬ್ಲಾಕ?
ಮೂರು ಸರ್ವೆ ನಂಬರ್, ಮೂರು ಬ್ಲಾಕ್.
ಅಷ್ಟೇ, ಮೂರೇ ಬ್ಲಾಕ್.
ರೆಸ್ಟ್
ಮಿಸ್ಸಿಂಗೂನು ಅದ್ರಲ್ಲಿ ನೀವು ಈಗ ಅಲ್ಲಿ ನೋಡಿದ್ವಲ್ಲ, ಅಂತವನ್ನೆಲ್ಲ ಮಿಸ್ಸಿಂಗ್ ಕಳ್ಸಿದ್ರೆ ಏನ್ ಪ್ರಯೋಜನ? ಎನಿವೆ, ಈಗ ನೀವು ಈಗ.